ओके ಎಲ್ಲರಿಗೂ ನಮಸ್ಕಾರ ಚಾಮುಂಡೇಶ್ವರಿಗೆ ನಮಸ್ಕಾರ ರಾಮ ನಗರದ ಮಹಾ ಜನತೆಗೆ ನಮಸ್ಕಾರ ಇಲ್ಲಿ ಸೇರಿದಂತ ಎಲ್ಲ ನನ್ನ ಯುವಕರಿಗೆ ನಮಸ್ಕಾರ ನನ್ನ ಸೋದರ ಸೋದರಿಗೆ ನಮಸ್ಕಾರ ನನ್ನ ತಾಯಂದಿರಿಗೆ ನಮಸ್ಕಾರ ಕಲಾವಿದರಿಗೆ ನಮಸ್ಕಾರ ಆಯಿತು ಬಿಡಿ ಬಾಸ್ ಬೆಳಗ್ಗೆ ಬೆಳಗ್ಗೆ ನಾನು ಹೇಳ್ತೀನಿ ಬೆಳಗ್ಗೆ ಬಂಧುಗಳೇ ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಮಾತಾಡ್ತೀನಿ ಇಲ್ಲ ಅಂದ್ರೆ ಹೋಯ್ತೀನಿ ಸುಮ್ಮನೆ ಮತ್ತೆ ಏಯ್ ಅವ್ರು ಯಾರ ಪಟಾಕಿಗಳು ನಿಲ್ಲಿಸುವ ಅವರಲ್ಲಿ ಏ ಇಕ್ಬಾಲ್ ಏನ್ ತಲಗಿಲೆ ಕೆಟ್ಟಿದ್ದಾರಿಗೆ ಎಷ್ಟು ಹೇಳ್ತಾ ಇರ್ತೀನಿ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಯುವಕರು ಹಿರಿಯರು ಸೇರೋದಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆದಂತ ಎಲ್ಲ ನಮ್ಮ ಮುಖ್ಯಸ್ಥರಿಗೆ ಶಾಸಕರಿಗೆ ಎಲ್ಲ ಸಮಿತಿಯ ಸದಸ್ಯರಿಗೆ ಒಂದು ಕೋಟಿ ನಮಸ್ಕಾರ ನೋಡೋದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ ನಾನು ಅವರ ಧರ್ಮಪತ್ನಿ ನನ್ನನ್ನು ಭೇಟಿ ಮಾಡಲಿಕ್ಕೆ ಟೈಮ್ ಕೇಳಿದ್ದಾರೆ ನಾಳೆ ಬೆಳಗ್ಗೆ ಅವರಿಗೆ ಟೈಮನ್ನು ಕೊಟ್ಟಿದ್ದೇನೆ ನಾನು ಮಾತಾಡ್ತೇನೆ ಏನಾದರೂ ಅನ್ಯಾಯ ಆಗಿದ್ರೆ ಸರಿಪಡಿಸಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನು ಮಾಡ್ತೇವೆ ಆದರೆ ಕಾನೂನಿಗೂ ಕೂಡ ನಾವು ಗೌರವನ ಕೊಡಬೇಕು ಈ ದೇಶದ ಕಾನೂನು ಈ ನೆಲದ ಕಾನೂನಿಗೆ ಗೌರವನ ಕೊಡಬೇಕು ಅನ್ಯಾಯ ಯಾರಿಗೆ ಹಾಕಿದ್ರು ಕೂಡ ನ್ಯಾಯವನ್ನು ಒದಗಿಸ್ಕೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡೋಣ ತಾಯಿ ಚಾಮುಂಡಿ ನೊಂದಂಥ ಜನರಿಗೆಲ್ಲ ಕೂಡ ಅಂತ ಅಂತೇಳಿ ನಾನು ತಾಯಿ ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಮತ್ತೆ ನನ್ನ ಶಾಷ್ಟಾಂಗ ನಮಸ್ಕಾರ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ